ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿ ಅಪ್ಪ ಒಳ್ಳೆಯ ಪರಿಹಾರವನ್ನು ತಂದಿದ್ದಾರೆ. ಇದು ನಾಳೆ ಶನಿವಾರ ಮನೆ ಬಾಗಿಲಲ್ಲಿ ಈ ಚಿಕ್ಕ ಕೆಲಸವನ್ನು ಮಾಡಬೇಕು, ನಿಮ್ಮ ಸಂತೋಷ ಕಾಲ ನಿಮ್ಮ ಮುಂದೆ ಇರುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಉಪಾಯವನ್ನು, ಚಿಕ್ಕ ಪರಿಹಾರವನ್ನು ತಂದಿದ್ದಾರೆ. ಇದು ನಾವೆಲ್ಲರೂ ಕೂಡ ನಾನು ಸೇರಿಕೊಂಡು ಮಾಡೋಣ. ಯಾಕಂದರೆ ನಮ್ಮ ಜೀವನದಲ್ಲಿ ಕಷ್ಟಗಳು ಯಾವಾಗಲೂ ಇದ್ದೇ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ಕಷ್ಟಗಳು ಅನ್ನೋದು ತುಂಬ ಸಹಜ. ಯಾಕಂದರೆ ನಾವು ಏನು ತಪ್ಪು ಮಾಡ್ತೀವೋ ನಮಗೆ ಗೊತ್ತಾಗಲ್ಲ. ಇನ್ ಕೇಸ್ ನಾವು ತಪ್ಪು ಮಾಡೋದು ನಮಗೆ ಗೊತ್ತಾಗಿ ನಾವು ಮಾಡಿದ್ರೆ ಅದನ್ನು ಏನಂತಾರಂದರೆ ನಾವು ಮಾಡ್ಕೊಂಡಿರೋ ಕರ್ಮಗಳಿಂದ ಇದನ್ನ ಇವತ್ತು ಈ ಭಗವಂತ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ ಅಂತ ನಾವು ತಿಳ್ಕೋಬೇಕು. ಈ ಜೀವನದಲ್ಲಿ ನಾವು ಈಗ ಅನುಭವಿಸುತ್ತಾ ಇರುವಂಥ ಕಷ್ಟಗಳು, ಸಮಸ್ಯೆಗಳು 108 ಇರ್ಬೋದು. ಇದರಿಂದ ನಾವು ದೂರ ಆಗಬೇಕು, ನಾವು ಸಂತೋಷವಾಗಿ ಬಾಳಬೇಕು, ನಾನು ನನ್ನ ಕುಟುಂಬಿಕರ ಜೊತೆ ಚೆನ್ನಾಗಿರಬೇಕು. ಈ ಜೀವನಕ್ಕೆ ಏನೂ ಬೇಡ, ಒಂದು ಚಿಕ್ಕ ಮನೆ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸ್ಕೊಂಡು ಅವ್ರಿಗೆ ಒಂದು ದಾರಿ ಕೊಟ್ಟರೆ ಸಾಕಪ್ಪ, ಅವ್ರ ಜೀವನ ಚೆನ್ನಾಗಿರಬೇಕು ಅಂತ ಈಗ ನಾನು ಕಷ್ಟಪಡ್ತಾ ಇದ್ದೀನಿ. ಈ ಕಷ್ಟಗಳು ಅವ್ರಿಗೂ ತೋರಿಸ್ಬಾರ್ದು, ಅವರು ಚೆನ್ನಾಗಿರಬೇಕು ಅಂತ ತುಂಬ ತಂದೆ ತಾಯಂದರು ಈ ಥರ ಮಾಡ್ತಾ ಇರ್ತಾರೆ. ಆದರೂ ಕೂಡ ಕಷ್ಟಗಳು ಮಕ್ಕಳಿಗೂ ಕೂಡ ಬರ್ತಾ ಇರುತ್ತೆ. ಇಂಥ ಕಷ್ಟಗಳು ಅಮ್ಮ ಅಪ್ಪ ಇದ್ದಂಗೆ ಮಕ್ಕಳು ಕಷ್ಟಪಡ್ತಾ ಇದ್ದರೆ, ಅಂದರೆ ಕಷ್ಟಗಳು ಅನುಭವಿಸ್ತಾ ಇದ್ದರೆ, ಸಮಸ್ಯೆಗಳಲ್ಲಿ ಇದ್ದರೆ ಅಮ್ಮ ಅಪ್ಪ ಸುಮ್ಮನೆ ಇರ್ತಾರ? ಇರಲ್ವಲ್ಲ. ಅದೇ ಥರ ಸಾಯಿ ಅಪ್ಪ ಕೂಡ ಅಷ್ಟೇ. ಸಾಯಿ ಅಪ್ಪಗೆ ನಾವೆಲ್ಲರೂ ಕೂಡ ಮಕ್ಕಳು. ಈ ಮಕ್ಕಳು ಕಷ್ಟದಲ್ಲಿ ಇದ್ದರೆ ಸಾಯಿಯಪ್ಪ ಸುಮ್ಮನೆ ಇರ್ತಾರ? ಇರಲ್ಲ. ಹಂಗಾಗಿ ಪ್ರತಿದಿನ ಒಂದೊಂದು ಸಂದೇಶವನ್ನು ಕೊಡ್ತಾ ಇರ್ತಾರೆ. ಆ ಸಂದೇಶದಿಂದ ನಮಗೆ ತುಂಬ ಅನುಭವ ಆಗುತ್ತೆ, ನಮ್ಮ ಜೀವನದಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಸಾಯಿಯಪ್ಪ ಹೇಳೋದೆಲ್ಲ ಅರ್ಥ ಮಾಡ್ಕೋಬೇಕು, ಆಮೇಲೆ ಆಚರಿಸಬೇಕು. ಸುಮ್ಮನೆ ಇರೋದಲ್ಲ, ಅರ್ಥ ಮಾಡಿಕೊಂಡು ಅದನ್ನು ನೋಡಿಬಿಟ್ಟು ಕೇಳಿಕೊಂಡು ಸುಮ್ಮನೆ ಇರೋದಲ್ಲ. ಅರ್ಥ ಮಾಡ್ಕೊಂಡ ಮೇಲೆ ನೀವು ಅದನ್ನು ಬದಲಾವಣೆ, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಅದನ್ನು ಆಚರಿಸಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ. ಆಮೇಲೆ ಇವತ್ತು ಸಾಯಿಯಪ್ಪ ಒಳ್ಳೆಯ ಪರಿಹಾರವನ್ನು ನಾಳೆ ಶನಿವಾರ ದಿನ ರಾತ್ರಿ ಸಂಜೆ ಮಲಗುವ ಮುಂಚೆ ನೀವು ಪ್ರಯತ್ನ ಮಾಡ್ಬೋದು. ಬೆಳಗ್ಗಿಂದ ನೀವು ಯಾವಾಗ ಫ್ರೀಯಲ್ಲಿರ್ತೀರೋ ಅಂಥ ಸಮಯದಲ್ಲಿ ಮಾಡ್ಬೋದು. ಬೆಳಗ್ಗೆ ಅಥವಾ ಸಂಜೆ ನೀವು ಮಾಡಿ, ಮಧ್ಯಾಹ್ನದಲ್ಲಿ ಮಾಡೋಕ್ಕೆ ಹೋಗಬೇಡಿ. ಬೆಳಗ್ಗೆ ನೀವು ನಾರ್ಮಲ್ಲಾಗಿ ಶನಿವಾರ ಯಾವ ಥರ ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ಥರ ಮಾಡಬೇಕು. ಮೊದಲು ಮನೆಯೆಲ್ಲ ಒರೆಸೋ ಮುನ್ನ ನೀವೇನು ಮಾಡಬೇಕಂದ್ರೆ ಕಲ್ಲುಪ್ಪು ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಮನೆಯೆಲ್ಲ ಚೆನ್ನಾಗಿ ಒರೆಸ್ಕೋಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿ ಎಲ್ಲ ದೂರ ಆಗಬೇಕು ಅಂದರೆ ಮೊದಲು ಈ ಕೆಲಸ ಮಾಡಬೇಕು. ಶನಿವಾರ ಈ ಕೆಲಸ ಆದ ನಂತರ ನೀವು ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ಮನೆ ಎಲ್ಲ ಚೆನ್ನಾಗಿ ಒರೆಸ್ಕೊಂಡು ನಂತರ ನೀವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳಿ. ನಾರ್ಮಲ್ಲಾಗಿ ನೀವು ಮನೆಯಲ್ಲಿ ಏನು ಮಾಡ್ತೀರೋ ಅದೇ ಥರ ಮಾಡಿ. ಇದು ಯಾವ ಥರ ಮಾಡಬೇಕಂದ್ರೆ ನಿಮ್ಮ ಮನೆ ಬಾಗಿಲತ್ರ ಹೊಸ್ತಲಿಗೆ ನೀವು ಪೂಜೆ ಮಾಡಬೇಕು. ಯಾವ ಥರ ಅಂದರೆ ಮೊದಲು ಒಂದು ರೆಡ್ ಕ್ಲಾತ್ ತಗೋಬೇಕು, ಅಂದರೆ ಕೆಂಪು ಬಟ್ಟೆ ತಗೋಬೇಕು. ಅದು ತಗೊಂಡು ಆ ಬಟ್ಟೆ ಒಳಗೆ 7 ಏಲಕ್ಕಿ ತಗೋಬೇಕು. ಏಲಕ್ಕಿ 7 ತಗೋಬೇಕು, ಕಾರ್ಡಮಾಮು. ಆಮೇಲೆ ಲವಂಗ 7 ತಗೋಬೇಕು, ಅದು ಕೂಡ 7 ತಗೋಬೇಕು. ಲವಂಗ ಕೂಡ ಅದರಲ್ಲಿ ಹಾಕಬೇಕು. ನಂತರ ನಿಮ್ಮ ಮನೆಯಲ್ಲಿ ಅಲೋವೆರಾ ಇರುತ್ತಲ್ವ, ಅಲೋವೆರಾ ಒಂದು ಕೊಂಬು ಕಿತ್ಕೊಂಡು ಆ ಬಟ್ಟೆಯಲ್ಲಿ ಹಾಕಬೇಕು. ಚಿಕ್ಕದು ಕೊಂಬು ತಗೊಳ್ಳಿ, ಚಿಕ್ಕದಾದರೆ ಸಾಕು, ದೊಡ್ಡದು ಬೇಡ. ಚಿಕ್ಕದು ತಗೊಂಡು ಆ ಬಟ್ಟೆಯಲ್ಲಿ ಹಾಕಬೇಕು. ನಂತರ 1 ರೂಪಾಯಿ ಕಾಯಿನ ಆ ಒಳಗೆ ಇಡಬೇಕು. ಇದೆಲ್ಲ ವಸ್ತುಗಳು ಇಟ್ಟಿದ ನಂತರ ಅದನ್ನು ಗಂಟು ಹಾಕಿಬಿಟ್ಟು ನೀವು ಮನೆ ಬಾಗಿಲ ಹತ್ರ ಪೂಜೆ ಮಾಡಿ ಕರ್ಪೂರ ಹಾರತಿ ಎಲ್ಲ ಕೊಟ್ಟಿದ ನಂತರ ಸಂಕಲ್ಪ ಮಾಡಿಕೊಂಡು ಗಂಟು ಹಾಕುವಾಗ ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಮನೇಲಿರೋ ಅಂಥ ಕೆಟ್ಟ ಶಕ್ತಿಗಳೆಲ್ಲ ಹೋಗಬೇಕು. ನಂತರ ನಾವು ಅನಾರೋಗ್ಯ ಸಮಸ್ಯೆದಿಂದ ಒದ್ದಾಡ್ತಾ ಇದ್ದೀವಿ, ಏನಾದರೂ ಕೆಟ್ಟ ಶಕ್ತಿ ಇದ್ದರೆ ದೂರ ಆಗಬೇಕು ತಂದೆ ಅಂತ ನೀವು ನಮಸ್ಕಾರ ಮಾಡಿಕೊಂಡು ಏನು ಸಮಸ್ಯೆ ಇದೆಯೋ ಅದನ್ನು ನೀವು ಮನಸ್ಸಿನಲ್ಲಿ ಹೇಳ್ಕೊಂಡು ಅದನ್ನು ಆ ಬಟ್ಟೆನ ಗಂಟು ಹಾಕಿಬಿಟ್ಟು ಅದು ಬಾಗಿಲಿಗೆ ನೀವು ಆಚೆ ನಿಂತ್ಕೊಂಡಿದ್ರೆ ಅದು ರೈಟ್ ಸೈಡ್ ಕಟ್ಟಬೇಕು. ಒಳಗೆಯಿಂದ ನೀವು ಆಚೆ ಬರೋವಾಗ ಅದು ನಿಮಗೆ ಲೆಫ್ಟ್ ಸೈಡ್ ಕಾಣಿಸ್ಬೇಕು. ಆ ಥರ ಕಟ್ಟಬೇಕು. ಮೇಲೆ ಕಟ್ಟಿ ಅದು ಆಚೆ ಕಟ್ಟಬೇಕು, ನೆನ್ಪಿಟ್ಕೊಳ್ಳಿ, ಆಚೆ ಕಡೆ ಕಟ್ಟಬೇಕು, ಒಳಗಡೆ ಬೇಡ, ಆಚೆ ಕಡೆ ಕಟ್ಟಬೇಕು. ಇದು ಈ ಥರ ಕಟ್ಟಿದ ನಂತರ ಮನೆ ಒಳಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಸಾಯಿಯಪ್ಪ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಮ್ಮ ಸಂಕಲ್ಪನ ಮನಸ್ಸಿನಲ್ಲಿ ಹೇಳ್ಕೊಂಡು ಸಾಯಿಯಪ್ಪಗೆ ಕೈ ಮುಗಿದು ಹೇಳ್ಕೋಬೇಕು. ಆಮೇಲೆ ಇದೆಲ್ಲ ಮುಗಿದ ನಂತರ 2 ಮಣ್ಣಿನ ದೀಪ ಹಚ್ಚಬೇಕು. ಒಂದು ನಿಮ್ಮ ಇಷ್ಟ ಆರಾಧ್ಯ ದೈವ ಯಾರಿರ್ತಾರೋ ಸಾಯಿಯಪ್ಪ ಮುಂದೆ ಹಚ್ಬೋದು ಅಥವಾ ಶ್ರೀನಿವಾಸ ಮುಂದೆ ಹಚ್ಬೋದು. ಒಂದು ಮಣ್ಣಿನ ದೀಪ ಅಲ್ಲಿ ಒಂದು ಹಚ್ಚಬೇಕು. ಆಮೇಲೆ ಆಚೆ ತುಳಸಿ ಗಿಡ ಹತ್ರ ನೀವು ಒಂದು ಹಚ್ಚಬೇಕು. ಅದರಲ್ಲಿ ನೀವು ಸ್ವಲ್ಪ ಹಸಿ ಕರ್ಪೂರ ಹಾಕಬೇಕು. ನಂತರ ಎರಡು ಎರಡು ಲವಂಗ ಹಾಕಬೇಕು. ಈ ಥರ ಹಾಕ್ಬಿಟ್ಟು ದೀಪಾರಾಧನೆ ಮಾಡಿ. ಇದೆಲ್ಲ ಆದ ನಂತರ ನಿಮ್ಮ ಸಂಕಲ್ಪ ಇವತ್ತು ಸಾಯಿಯಪ್ಪ ಮುಂದೆ ಹೇಳ್ದಂಗೆ. ಆಮೇಲೆ ನಿಮ್ಮ ಸಂಕಲ್ಪ ಸಕ್ಸಸ್ಫುಲ್ಲಾಗಿ ನೆರವೇರ್ತು ಅಂತ ನಿಮ್ಗೆ ಅನಿಸಿದ್ರೆ ಆವತ್ತು ನೀವು ಬಾಗಿಲಿಗೆ ಕಟ್ಟಿರೋ ಅಂಥ ಆ ಬಟ್ಟೆ ರೆಡ್ ಕ್ಲಾತ್ನ ಬಿಚ್ಚು ಅದನ್ನು ನೀರಲ್ಲಿ ಹಾಕಬೇಕು. ಬಾವಿಯಲ್ಲಿ ಹಾಕ್ಬೋದು ಅಥವಾ ಎಲ್ಲಾದರೂ ಗಿಡಗಳ ಕೆಳಗೆ ನೀವು ಹಾಕ್ಬೋದು. ಈ ಥರ ಪ್ರಯತ್ನ ಮಾಡಿ. ಅದು ಆ ಗಂಟನ್ನ ಬಿಚ್ಚಿಬಿಟ್ಟು ನೀವು ಅದನ್ನು ಹಾಕಬೇಕು, ಅದು ನೆನ್ಪಿಟ್ಕೊಳ್ಳಿ. ಈ ಥರ ನೀವು ಪ್ರತಿ ವಾರ ಪ್ರಯತ್ನ ಮಾಡ್ಬೋದು. ಅಂದರೆ ಒಂದು ವಾರ ಕಟ್ಟಿದ ಮೇಲೆ ಆ ಬೇಡಿಕೆ ಅನ್ನೋದು ಸಕ್ಸಸ್ಫುಲ್ಲಾಗಿ ಫುಲ್ಫಿಲ್ ಆಗಬೇಕು, ನಂತರ ಅದನ್ನು ಬಿಚ್ಚಿ ಬಿಸಾಕಬೇಕು. ಈ ಥರ ಈ ಪರಿಹಾರವನ್ನು ನೀವು ಮಾಡ್ಬೋದು. ಹೊಸ ವರ್ಷಕ್ಕೆ ನಮ್ಮ ಜೀವನ ಬದಲಾವಣೆ ಆಗಬೇಕು ಅಂದರೆ ಖಂಡಿತ ನಾಳೆ ಶನಿವಾರ ತಪ್ಪದೇ ಈ ಪರಿಹಾರವನ್ನು ಪ್ರಯತ್ನ ಮಾಡಿ. ಮತ್ತು ಈ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.